ಗೂಳೂರಿನ ವಿಶ್ವವಿಖ್ಯಾತ ಬೃಹತ್ ಮಣ್ಣಿನ ಗಣಪತಿಯ ಸೃಷ್ಟಿಯ ಅಂತಿಮ ಹಂತದ ಕಾರ್ಯಾಗಾರಕ್ಕೆ ಭೇಟಿ ನೀಡಿದ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಮುರಳೀಧರ್ ಹಾಲಪ್ಪ, ತುಮಕೂರು. ಈ ವೇಳೆ ಮಾತನಾಡಿದ ಮುರಳೀಧರ್ ಹಾಲಪ್ಪನವರು, ಪ್ರಾಣ ಪ್ರತಿಷ್ಠಾಪನೆ ಮತ್ತು ದಸರಾ ಸಮಯದಲ್ಲಿ ಸಂಪೂರ್ಣ ಸಿದ್ಧತೆ ನಡೆಯುತ್ತಿದೆ. 18 ಕೋಮಿನ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಈ ಬಾರಿ ನವೆಂಬರ್ ಕೊನೆ ಹಂತದಲ್ಲಿ 22, 23ರ ನಂತರ ನರಕ ಚತುರ್ದಶಿ, ಬಲಿಪಾಡ್ಯಮಿ ಆದ ನಂತರ ವಿಸರ್ಜನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ವಿಶ್ವವಿಖ್ಯಾತ ಇರುವಂತಹ ಗೂಳೂರು ಗಣಪತಿಯನ್ನು ಸರ್ಕಾರದ ವತಿಯಿಂದ ನಾವು ಸಾರ್ವಜನಿಕರು ಈ ಗೂಳೂರು ಗಣಪತಿಯನ್ನು ಪ್ರಪಂಚದಾದ್ಯಂತ ಇದನ್ನು ಪ್ರಚಾರ ಮಾಡಿ ವಿದ್ಯಾರ್ಥಿಗಳು, ಯುವಕರು, ಮಕ್ಕಳು ಇಲ್ಲಿಗೆ ಭೇಟಿ ಕೊಟ್ಟು ದೊಡ್ಡ ಪ್ರವಾಸಿ ಕೇಂದ್ರ ಮಾಡಬೇಕು ಎನ್ನುವುದೇ ನಮ್ಮ ಆಸೆ ಮತ್ತು ಪ್ರವಾಸಿ ಕೇಂದ್ರವನ್ನಾಗಿ ಮಾಡಿದರೆ ಬೇರೆ ಬೇರೆ ರಾಜ್ಯಗಳಿಂದ ಜನರು ಬರುತ್ತಾರೆ. ಪ್ರಪಂಚದಲ್ಲಿ ಎಲ್ಲಿಯೂ ಈ ತರಹ ಗಣಪತಿಯ ವೈಶಿಷ್ಟ್ಯ ನೋಡಲು ಸಾಧ್ಯವಿಲ್ಲ ಎಂದರು. ವರದಿ ಎಎನ್ ಪೀರ್, ತುಮಕೂರು.
ಪ್ರಾಣ ಪ್ರತಿಷ್ಠಾಪನೆ ದಸರಾ ಸಮಯದಲ್ಲಿ ಸಂಪೂರ್ಣ ಸಿದ್ಧತೆ ತಾವುಗಳೇ ಈಗ ನೋಡ್ತಾ ಇದ್ದೀರ. ಎಷ್ಟು ಶ್ರಮ ವಹಿಸಿ 18 ಕೋಮುಗಳನ್ನೆಲ್ಲನೂ ವಿಶ್ವಾಸಕ್ಕೆ ತಗೊಂಡು ಈ ಕಾರ್ಯಕ್ರಮನ ನಡೆಸ್ತಾ ಇದ್ದಾರೆ. ವಿಜಯದಶಮಿ ದಿನ ಪ್ರಾಣ ಪ್ರತಿಷ್ಠಾಪನೆ ಆಗ್ತದೆ. ನಾಭಿ ಒಳಗಡೆ ಪುಟ್ಟದಾದಂಥ ಗಣಪತಿ ಪ್ರಸಾದ ಎಲ್ಲದನ್ನು ಇಟ್ಬಿಟ್ಟು ಅವತ್ತಲ್ಲಿ ಪುಣ್ಯ ಮಾಡ್ತಾರೆ. ಈ ಬಾರಿ ನವೆಂಬರ್ ಕೊನೆಯ ವಾರದಲ್ಲಿ 22, 23.
22, 23. ಶನಿವಾರ, ಭಾನುವಾರ.
ನರಕ ಚತುರ್ದಶಿ, ಬಲಿಪಾಡ್ಯಮಿ ಆದ ನಂತರ ಈ ಸಲ ವಿಸರ್ಜನಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ವಿಶ್ವವಿಖ್ಯಾತ ಇರ್ತಕ್ಕಂಥ ಈ ಗೂಳೂರು ಗಣಪತಿನ ನಾವು ಸರ್ಕಾರದ ವತಿಯಿಂದ, ಸಾರ್ವಜನಿಕರು ಇಡೀ ಪ್ರಪಂಚದಾದ್ಯಂತ ಇದನ್ನು ನಾವು ಪ್ರಚಾರಗಳು ಮಾಡಿ ವಿದ್ಯಾರ್ಥಿಗಳು, ಯುವಕರು, ಮಕ್ಕಳು ಇಲ್ಲಿಗೆ ಭೇಟಿ ಕೊಟ್ಟು ದೊಡ್ಡ ಪ್ರವಾಸಿ ಕೇಂದ್ರ ಮಾಡಬೇಕು ಅಂತ ನಮ್ಮ ಆಸೆ. ಈಗೇನು ಟೂರಿಸ್ಟ್ ಹಬ್ ಮಾಡಬೇಕು ಅಂತೇಳಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದಾರಲ್ಲ, ಈ ಜಾಗ ಹೇಳ್ ಮಾಡಿಸ್ದಂಗಿದೆ. ಸಿದ್ಧಗಂಗಾ ಮಠ, ಕೈದಾಳ, ಗೂಳೂರು, ಹಾಗೆಯೇ ತುಮಕೂರಿನ ಸುತ್ತಮುತ್ತ ಇರ್ತಕ್ಕಂಥ ದೇವಸ್ಥಾನಗಳು, ಪ್ರವಾಸಿ ಕೇಂದ್ರಗಳು, ದೇವರಾಯನದುರ್ಗ, ಮಹಾಲಕ್ಷ್ಮಿ ದೇವಸ್ಥಾನ ಎಲ್ಲದೂ ಸೇರಿಕೊಂಡು ಇದನ್ನೇ ಒಂದು ಪ್ರವಾಸಿ ಹಬ್ ಮಾಡಿದೆ. ಬೇರೆ ಬೇರೆ ರಾಜ್ಯಗಳಿಂದಲೂ ಜನ ಇಲ್ಲಿಗೆ ಬರತ್ತಾರೆ. ಎಲ್ಲೂ ಪ್ರಪಂಚದಲ್ಲಿ ಈ ಥರದ್ದು ಗಣಪತಿ, ಇದರ ವೈಶಿಷ್ಟ್ಯ, ಇದು ಮಾಡುವಂಥ ವೈಖರಿ ಯಾರೂ ನೋಡೋಕೆ ಸಾಧ್ಯವೇ ಇಲ್ಲ. ಇವತ್ತು ಆ ಶಿಲ್ಪಿಗಳು ಇಲ್ಲೇ ಇದ್ದಾರೆ, ಮೂರ್ತಿರಾಯರು ಇಲ್ಲೇ ಇದ್ದಾರೆ, ಅರ್ಚಕರು ಶಿವಕುಮಾರ್ ಸ್ವಾಮಿಗಳು ಇಲ್ಲೇ ಇದ್ದಾರೆ, ಭೀಮರಾಯರು ಇಲ್ಲೇ ಇದ್ದಾರೆ, ನಮ್ಮ ಎಲ್ಲ ಮುಖಂಡರುಗಳು ಇದ್ದಾರೆ ಇವತ್ತಿಲ್ಲಿ. ಅವರೆಲ್ಲರ ಸಮಕ್ಷಮದಲ್ಲಿ ಇವತ್ತಿಲ್ಲಿ ಪೂಜಾ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ನಮಸ್ಕಾರ.